ಹೆಸರು ಡಾಕ್ಟರ್ ಸೀತಾರಾಮ್ ಅಂತ ಆರ್ಟೋಪೆಟಿಕ್ ಸರ್ಜೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅನ್ನೋ ಸಂಸ್ಥೆಯು ಮೈಸೂರಿನ ಕರಗೂರು ಅನ್ನೋ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಬಹಳ ಮುಖ್ಯವಾಗಿ ಹೋಗ್ಬೇಕಾದಂತದ್ದು ಏನಂದ್ರೆ ಈ ಡಿಸಾಸ್ಟರ್ಸ್ ವಿಪತ್ತುಗಳು ಯಾವ ಸಂದರ್ಭದಲ್ಲಾದರೂ ಆಗಬಹುದು ಮತ್ತೆ ಅದು ಎಲ್ಲರಿಗೂ ಅಫೆಕ್ಟ್ ಆಗುತ್ತೆ ಅನ್ನುವಂಥ ಸಂದೇಶ ಮುಖ್ಯವಾಗಿ ನಾವೆಲ್ಲ ತಿಳ್ಕೊಬೇಕು ಇತ್ತೀಚಿನ ದಿನಗಳಲ್ಲಿ ವಿಪತ್ತುಗಳು ಜಾಸ್ತಿ ಆಗ್ತಾಯಿದೆ ಮತ್ತು ವಿಪತ್ತಿನ ಒಂದು ರೀತಿಗಳು ಕೂಡ ಭಾಳ ಜಾಸ್ತಿ ಆಗ್ತದೆ ಮೊದಲು ಎಲ್ಲೋ ಒಂದು ಕಡೆ ಭೂಕಂಪ ಆಯಿತು ಎಲ್ಲೋ ಒಂದು ಕಡೆ ಪ್ರವಾಹ ಬಂತು ಅಷ್ಟು ಮಾತ್ರ ವಿಪತ್ತು ಅನ್ನೋದೊಂದು ಪಲ್ ಪರಿಕಲ್ಪನೆ ಇತ್ತು ಈಗ ಇತ್ತೀಚಿನ ದಿನಗಳಲ್ಲಿ ವಿಪತ್ತುಗಳ ರೀತಿಗಳು ಜಾಸ್ತಿ ಆಯಿತು ವಿಪತ್ತುಗಳ ಸಂಖ್ಯೆಯೂ ಜಾಸ್ತಿ ಆಯಿತು ಸೊ ಯಾವಾಗ ಹೇಗಾಗುತ್ತೆ ಹೇಳೋಕ್ಕಾಗಲ್ಲ ಉಚಿತವಾಗಿ ಸಿದ್ಧತೆ ಮಾಡ್ಕೊಳ್ಳೋವಂಥದ್ದು ಜಾಣತನ ವಿಪತ್ತು ಬಂದ್ಬಿಟ್ಟು ಮೇಲೆ ಗೋಳಾಡೋದು ಅಲ್ಲ ಅನ್ನುವಂಥ ಒಂದು ಮಾಹಿತಿ ಏನಿದೆ ಸಂದೇಶ ಏನಿದೆ ಅದು ಎಲ್ಲರಿಗೂ ತಲುಪಬೇಕು ಯಾವುದೋ ಸರ್ಕಾರಿ ಅಧಿಕಾರಿಗೆ ಯಾರೋ ಡಿ ಸಿಗೆ ಅಥವಾ ಯಾರೋ ಡಾಕ್ಟ್ರಿಗೆ ಮಾತ್ರ ಅಲ್ಲ ಜನಸಾಮಾನ್ಯರಿಗೂ ತಲುಪಿದೆ ಇದು ಯಾಕೆಂದರೆ ವಿಪತ್ತಿನ ಸಂದರ್ಭದಲ್ಲಿ ಮಾಡಬೇಕಾದಂಥ ರಿಪೇರಿ ಕೆಲಸ ಅಥವಾ ಅದರಿಂದ ಹೊರಗೆ ಬರಬೇಕಾದ್ರೆ ಮಾಡಬೇಕಾದಂಥ ಕೆಲಸ ಯಾರೋ ಒಬ್ಬರು ಮಾಡೋವಂಥದ್ದು ಅಲ್ಲ ಎಲ್ಲರೂ ಸಂಘಟಿತವಾಗಿ ಮಾಡಬೇಕು ಹಾಗಾಗಿ ವಿಶೇಷವಾಗಿ ಈ ಒಂದು ಕಾನ್ಫರೆನ್ಸ್ನಲ್ಲಿ ಯಾವುದೋ ಒಂದು ರೀತಿಯ ಒಂದು ಸ್ಪೆಷಾಲಿಟಿ ಪಿಂಪಲ್ ಮಾತ್ರ ಕರೆದಿಲ್ಲ ಇಲ್ಲಿ ಡಾಕ್ಟ್ರ್ಗಳು ಬಂದಿದ್ದಾರೆ ಪಾಲಿಸಿ ಮೇಕರ್ಸ್ ಬಂದಿದ್ದಾರೆ ಇಂಜಿನಿಯರ್ಸ್ ಬಂದಿದ್ದಾರೆ ಪೊಲೀಸ್ ಅವರು ಬಂದಿದ್ದಾರೆ ಫೈರ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ ಅಷ್ಟೇ ಮುಖ್ಯವಾಗಿ ಸಮುದಾಯದವರು ಕೂಡ ಬಂದಿದ್ದಾರೆ ಸ್ವಸಹಾಯ ಸಂಘಗಳಿಂದ ವಾಲಂಟಿಯರ್ಸ್ ಅವರೆಲ್ಲ ಬಂದಿದ್ದಾರೆ ಸೊ ಹೀಗೆ ಸಂಘಟಿತವಾಗಿ ಹೇಗೆ ವಿಪತ್ತಿನ ಸಂದರ್ಭವನ್ನು ಒಂದು ರೀತಿ ಸಮಂಜಸವಾಗಿ ಎದುರಿಸ್ಬೋದು ಅನ್ನೋಂಥದ್ದನ್ನು ಚರ್ಚೆ ಮಾಡ್ತಾ ಇದ್ದೀವಿ ಡೈರೆಕ್ಟರ್ ಫಾರ್ ಎಮ್ ಎಸ್ ಎಫ್ ಸೌತ್ ಏಷ್ಯಾ ಎಮ್ ಎಸ್ ಎಫ್ ಇಸ್ ಆಲ್ಸೋ ನೋನ್ ಎಸ್ ಡಾಕ್ಟರ್ಸ್ ವಿೌಟ್ ಬಾರ್ಡರ್ಸ್ ವಿರ್ ಎಮರ್ಜೆನ್ಸಿ ಮೆಡಿಕಲ್ ಆರ್ಗನೈಸೇಷನ್ ಆ್ಯಂಡ್ ದಿಸ್ ಕಾನ್ಫರೆನ್ಸ್ ಸ್ಪೀಕ್ಸ್ ಟು ಅಸಮ್ ರಿಯಲ್ ವ್ಯಾಲ್ಯೂಸ್ ಸೊ ದ ಕಾನ್ಫರೆನ್ಸ್ ಇಸ್ ಅ ವೆರಿ ನೈಸ್ ಫ್ರೆಂಡ್ ಆಫ್ ಅಕಾಡೆಮಿಷನ್ಸ್ ಪಾಲಿಸಿ ಮೇಕರ್ಸ್ ಪ್ರೆಕ್ಟಿಷನರ್ಸ್ ದ್ ಹವ್ ಬಿನ್ ವರ್ಕಿಂಗ್ ಇನ್ ದ ಸ್ಪೇಸ್ ಆಫ್ ಡಿಸಾಸ್ಟರ್ ರೆಸ್ಪಾನ್ಸ್ What I find beautiful and really enriching in this conference is the right mix of people who are at grassroots levels who are actually the first-line respondents. And how this platform and this conference allows a space for all of us to interact, learn from each other, be more future-oriented. Thank you. I'm Radiswidi Kori, my of the training college Maharashtra. I know Dr. Chandrika Rao, it's past. Year. 8-9 years when we had met at a conference and when her call came for her being a speaker for this kind of massive conference of two days. I was very much delighted. The conference is very well organized such a massive run with United Nations coming in, with Doctors Beyond Borders coming in, with SERI, Indian Army, Indian Air Force, and myself from Civil Defence. I have previously with the Indian Navy, so it was a networking of so many agencies and forces coming together. I would give a thumbs up for it. Thank you very much. We would like to come again and again. I am Dr. Ram the Technical Director of Chegareshya Trust and the Organizing Secretary of Community-Based Disaster Management India 2025. This dream of bringing community-centered disaster management training program happened to us in 2018 when the big floods were happening in Kerala and Kodugu. ಪೀಪಲ್ ವರ್ ಲೂಸಿಂಗ್ ದ ಲೈಸ್ ಆವಾಗ ಕಮ್ಯುನಿಟಿಗೆ ಏನೊಂದು ಇಂಪಾರ್ಟೆನ್ಸ್ ಇದೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಆಲ್ಸೋ ಡಿಸಾಸ್ಟರ್ ಬಂದಾಗ ಮ್ಯಾನೇಜ್ ಮಾಡಬೇಕು ಬೇಕು ಆಗುತ್ತೆ ಸ್ವಲ್ಪ ಬಟ್ ಡಿಸಾಸ್ಟರ್ ಬರುವುದಕ್ಕೆ ಮುಂಚೆ ಎಷ್ಟೋ ಥರ ಸ್ಟ್ರೆಂತ್ ನಾವು ಅವಳೆ ನಾವು ಬಲಿಬೇಕು ಯಾವ ಥರ ಟ್ರೈನಿಂಗು ಜನಕ್ಕೆ ಕಲಿ ಕೊಡಬೇಕು ಆ ಥರ ಸಂದರ್ಭಗಳ ಬಗ್ಗೆ

ಮೇಪಾಡಿ ಚೂರಲ್ಮಲ ಲ್ಯಾಂಡ್ ಸ್ಲೈಡ್ ಏರಿಯಿಂದ ಬಂದವರು ಇವರು ಇವರು ಅಲ್ಲಿ ಲ್ಯಾಂಡ್ ಸ್ಲೈಡ್ ಲಾಸ್ಟ್ ಇಯರ್ ಜುಲೈ ತರ್ಟಿಯತ್ ಆಗುವಾಗ ಒಂದು ಇನ್ನೂರ ಮೂವತ್ತು ಜನ್ ಮೂವತ್ತಿಂದ ಹೆಚ್ಚು ಜನರು ತೀರೋಗಿದೆ ಅದನ್ನದು ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಸ್ ಥೋನ್ ಎಕ್ಸ್ಪೀರಿಯನ್ಸ್ ರೆಸ್ಕ್ಯೂವಿಂಗ್ ಎಕ್ಸ್ಪೀರಿಯೆನ್ಸ್ನ ಬಗ್ಗೆ ಶೇರ್ ಮಾಡಲಿಕ್ಕಾಗಿ ಇಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ವರ್ಕ್ಶಾಪ್ಗೆ ಆ್ಯಂಡ್ ಕಾನ್ಫರೆನ್ಸಿಗೆ ಬಂದವರವರು ವೆರಿ ಹ್ಯಾಪಿ ಎಟ್ಸ್ ವೆರಿ ಕಮ್ಯೂನಿಟಿಂಗಲ್ And uh, the galaxy of speakers who have come have enriched my knowledge uh, beyond words, and I am so happy to be here. Sampat Kumar. Okay. I am retired. to chess, carom. I am a carom player. The solution to your question, that you have mentioned earlier, is community-based disaster management. ಕಾರ್ಯಕ್ರಮವನ್ನು ಮಾಡಿದ್ದು ಎರಡು ದಿವಸ ಮೂರು ದಿವಸಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದು ಇದು ಇದು ಇಷ್ಟೊಂದು ವಿಷಯಗಳನ್ನು ಕವರ್ ಮಾಡ್ತದೆ ಇಷ್ಟೊಂದು ಆಲ್ ಇಂಡಿಯಾ ಲೆವೆಲ್ನಲ್ಲಿ ದೇಶದಿಂದ ಜನ ಬರ್ತಾರೆ ಅಂತ ಊಹಿಸಲಿಕ್ಕೆ ಆಗಲಾರದಷ್ಟು ಜನ ಬಂದು ಜನರಿಗೆ ಕಲ್ಪನೆ ಬಂತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಆಡಿಟೋರಿಯಂನಲ್ಲಿ ಎರಡು ದಿವಸ ಮತ್ತು ಮೊದಲ ಒಂದು ರೈಲ್ವೆ ಡಿಪಾರ್ಟ್ಮೆಂಟ್ ಭಾಳಷ್ಟು ನಮಸ್ಕಾರ ನಾನು ಡಾಕ್ಟರ್ ವಿಜಯ ಭಾಸ್ಕರ್ ರೆಡ್ಡಿ ಜೀವರಕ್ಷಾ ಟ್ರಸ್ಟ್ನ ಟ್ರಸ್ಟಿ ಹಾಗೂ ಯೂನಿವರ್ಸಿಟಿ ಆಫ್ ಡ್ಯೂಟಾ ಯು ಎಸ್ ಎಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ ನನ್ನ ಫಿಸಿಷಿಯನ್ ವೃತ್ತಿಯಲ್ಲಿ ಈ ಒಂದು ಕಾನ್ಫರೆನ್ಸ್ ಇದೆಯಲ್ಲ ಪಬ್ಲಿಟಿ ಬೇಸ್ಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಟ್ವೆಂಟಿ ಟ್ವೆಂಟಿ ಫೈವ್ ಇದರ ಉದ್ದೇಶ ನಾವು ಎಲ್ಲ ರಂಗದಲ್ಲಿರುವ ವೈದ್ಯಕೀಯ ಇರ್ಬೋದು ಸುರಕ್ಷತಾ ವಿಭಾಗ ಇರ್ಬೋದು ಹಾಗೂ ಸೇವಾ ಸಂಸ್ಥೆಗಳಿರ್ಬೋದು ಸಾರ್ ಸಾಮಾನ್ಯ ಸಾರ್ವಜನಿಕರಾಗಿರ್ಬೋದು ಎಲ್ಲರೂ ಕೂಡಿ ಈ ಸಮಸ್ಯೆಗೆ ನಾವು ಹೇಗೆ ಪರಿಹಾರ ಕಂಡುಹಿಡಬೋದು ಅನ್ನಕ್ಕೆ ಇದು ಒಂದು ವೇದಿಕೆ ಇದು ಮೊಟ್ಟ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಮಟ್ ಸಮ್ಮೇಳನ ನಮ್ಮ ದೇಶದಲ್ಲಿ ಈ ವಿಷಯದ ಬಗ್ಗೆ ನಡೀತಾ ಇರೋದು ವಿಶೇಷ ಇದೆ ಇಲ್ಲಿ ನಮ್ಮ ತಿಳಿದಿರುವಂತೆ ಆಗಲೇ ಎಲ್ಲ ರಂಗಗಳಿಂದ ನಾವು ಒಂದು ಕೆಲಸ ಮಾಡ್ತಾಯಿದ್ವಿ ಈ ಒಂದು ಆಪತ ಪ್ರಬಂಧಕ್ಕೆ ನಿರ್ವಹಣೆಗೆ ಕೇವಲ ಒಂದು ರಂಗದ ತಜ್ಞರು ಮಾತ್ರ ಇದಕ್ಕೆ ಪರಿಹಾರ ಕಂಡುಹಿಡಲಿಕ್ಕಾಗಲ್ಲ ಎಲ್ಲರೂ ಕೂಡಿ ಒಟ್ಟಿಗೆ ಸಮಾಲೋಚನೆ ಮಾಡಿ ಇದಕ್ಕೆ ಸಮಸ್ಯೆಗಳ ಮೂಲ ಕಾರಣ ಏನು ನಂತರ ಅದಕ್ಕೆ ಪರಿಹಾರ ಕಂಡುಹಿಡಬೇಕು ಆಗ ಇದಕ್ಕೆ ನಾವು ಭಾಳ ಸೂಕ್ತವಾದ ಪರಿಹಾರ ಕಂಡುಹಿಡಲಿಕ್ಕೆ ಅನುಕೂಲ ಆಗುತ್ತೆ ಇದರ ಪ್ರಥಮ ಉದ್ದೇಶ ಈ ಸಮಯ ಪ್ರತಿಯೊಮ್ಮೆ ಉದ್ದೇಶ ಇದೆ ನಾವು ಶಿಕ್ಷಣ ಮಟ್ಟದಲ್ಲಿ ಇದನ್ನು ಸ್ವಲ್ಪ ಒಂದು ಸೇರಿಸಬೇಕಂತ ಭಾಳ ಚೆನ್ನಾಗಿ ಹೇಳಿದರೆ ನೀವು ಈಗ ಸೇಫ್ಟಿ ಅಥವಾ ಸುರಕ್ಷತೆ ಅನ್ನುವುದು ಒಂದು ಗುರಿ ಅಲ್ಲ ಅದು ಒಂದು ಪ್ರಯಾಣ ಅಂದರೆ ಅದೇನು ನಾವು ಪ್ರತಿಯೊಂದು ಯಾವುದೇ ಚಟುವಟಿಕೆ ಮಾಡಲಿ ಆ ಸುರಕ್ಷತೆ ಇರಬೇಕು ಉದಾಹರಣೆಗೆ ನಾವು ರಸ್ತೆಯಲ್ಲಿ ನಡಿಬೇಕಾದ್ರೆ ಎಡಗಡೆ ನಡೆಯಬಹುದು ಬಲಗಡೆ ನಡಿಬೋದು ಅದರಿಂದ ಎದುರುಗಡೆ ಬರೋ ವಾಹನಗಳು ನಮ್ಗೆ ಕಾಣಿಸುತ್ತೆ ಅದರಿಂದ ಅಪಘಾತಗಳು ಕಡಿಮೆ ಆಗುತ್ತೆ ಅದೇ ರೀತಿ ನಾವು ನಮ್ಮ ವಾತಾವರಣ ಸಂರಕ್ಷಣೆಯಲ್ಲಿ ನಾವು ಕಸ ಇರಬೇಕಾದ್ರೆ ನೆಸಿದ್ದೀವಿ ಮಳೆ ಬಂದ ನೀರು ಹರಿಯಲ್ಲ ಅದರಿಂದ ನೀರು ಎಲ್ಲಿಗೆ ಹೋಗ್ಬಾರ್ದು ಅಲ್ಲಿಗೆ ಹೋಗಿ ಮನೆಗಳಲ್ಲಿ ಬಂದು ಪ್ರವಾಹ ಬಂತು ಅಂತ ನಾವು ಗೊಬ್ಬೆ ಹಾಕ್ತೀವಿ ಈ ರೀತಿ ಹಲವಾರು ಉದಾಹರಣೆ ಇದೆ ಈಗ ನಾವು ಮರಗಳು ಕತ್ತರಿಸ್ತೀವಿ ಆಮೇಲೆ ಭೂ ಕುಸಿತ ಆಗುತ್ತೆ ಲ್ಯಾಂಡ್ ಸ್ಲೈಡಲ್ಲಿ ಮನೆಗಳು ಹೋಗಿ ಸುಮಾರು ದಿನ ಸಾಯ್ತಾರೆ ಆದ್ದರಿಂದ ಇದು ಒಂದು ಪ್ರಯಾಣ ಅಂದರೆ ಈಗಾಗಲೇ ಕೆಲವರು ಇಲ್ಲಿ ಬಂದು ಬಂದಿರುವ ತಜ್ಞರು ಹೇಳಿದ್ದಾರೆ ಪ್ರಗತಿ ಅಂದರೆ ಕೇವಲ ದೊಡ್ಡ ದೊಡ್ಡ ಕಟ್ಟಡ ಕಟ್ಟೋದಲ್ಲ ಆದರೆ ಪ್ರಗತಿ ಹೇಗೆ ಅನುಕೂಲವಾಗಿದೆ ನಮ್ಮ ಪೀಳಿಗೆ ಮುಂಜಾನೆ ಬರುವ ಪೀಳಿಗೆಗಳಿಗೆ ನಮ್ಮ ನಾವೇನು ಉಳಿಸ್ಕೊಡ್ತೀವಿ ಅನ್ನೋದು ಭಾಳ ಮುಖ್ಯ ನಾನು ಸವಿತಾ ಚುರುಗೋಮಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸ್ವಾಮಿ ವಿವೇಕಾನಂದ ಯೂತ್ ಗೋಮೆ ಇವತ್ತು ಇಲ್ಲಿ ನಡೀತಾ ಇರುವಂತಹ ಸಿಬಿಡಿ ಟ್ವೆಂಟಿ ಟ್ವೆಂಟಿ ಫೈವ್ ಕಮ್ಯುನಿಟಿ ಡಿಸಾಸ್ಟರ್ ಇದರಲ್ಲಿ ಮುಖ್ಯವಾಗಿ ಸಮುದಾಯದ ಪಾತ್ರ ಏನು ಹಾಗೂ ಎಲ್ಲ ಒಂದು ಎಲ್ಲರೂ ಜೊತೆಗೂಡಿ ಹೇಗೆ ಬರುವಂತಹ ವಿಪತ್ತನ್ನು ನಿವಾರಿಸಬಹುದು ಅನ್ನೋದನ್ನು ಒಂದು ತಿಳಿಸ್ಕೊಡುವಂತಹ ಒಂದು ಪ್ರಯತ್ನ ನಡೀತಾ ಇದೆ ದಿನದಲ್ಲಿ ಇಲ್ಲಿ ಇವತ್ತಿನ ವಿಶೇಷತೆ ಏನು ಅಂದರೆ ಬರೀ ಸಮುದಾಯದಿಂದ ಅಷ್ಟೇ ಅಲ್ಲದೆ ಇದರಲ್ಲಿ ವೈದ್ಯರಿದ್ದಾರೆ ವೈ ಹಾಗೂ ನರ್ಸಸ್ ಇದ್ದಾರೆ ಸರ್ಕಾರದಿಂದ ಕೆಲವೊಂದು जो नि सो मै नेम इज डॉक्टर चंजीप सिंगास्टिकर्जन ऐन डिसास्टर मैनेजमेंट फॉर अ वेरी लांग टाइम गवर्मेंट ऑफ इंडिया स्टार्टेड इश्यू आफ् ಆನ್ ಔಲ್ ಮ್ಯಾನೇಜ್ ಪೈಲಟ್ ಪ್ರಾಜೆಕ್ಟ್ ಸೊ ಐ ರೋಡ್ ಪ್ಲಾನ್ ಫಾರ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಾರ್ ಸಿಲ್ ಫೋರ್ ಜಲಂಧರ್ ಆ್ಯಂಡ್ ಒನ್ ಆಫ್ ದ ವೆರಿ ಇಂಪಾರ್ಟೆಂಟ್ ಥಿಂಗ್ಸ್ ವಿಚ್ ಬಿಗ್ಲೆಕ್ಟ್ ಇಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇಸ್ ಕಮ್ಯುನಿಕೇಶನ್ ರಾಜಶೇಖರ್ ಬೆಂಗಳೂರಲ್ಲಿ ಜೀವ ರಕ್ಷಾ ಟ್ರಸ್ಟಿಯ ಟ್ರಸ್ಟಿ ಒಬ್ಬ ಈ ಜರ್ನಿಯನ್ನು ಟೂ ತೌಸಂಡ್ ಫೋರ್ಟೀನಲ್ಲಿ ಶುರು ಮಾಡಿದ್ವಿ ಉದ್ದೇಶ ಅಂದರೆ ವೈದ್ಯರಿಗೆ ಬೇರೆ ಬೇರೆ ಎಮರ್ಜೆನ್ಸಿಗಳಲ್ಲಿ ಹೌದು ಹೇಗೆ ಪೇಷೆಂಟನ್ನ ನೋಡಬೇಕು ಟ್ರೀಟ್ ಮಾಡಬೇಕು ಸ್ಟೆಬಿಲೈಸ್ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಶುರು ಮಾಡಿ ಇವತ್ತು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಎಮರ್ಜೆನ್ಸಿ ಅಂದರೆ ಫೈರ್ ಡಿಸಾಸ್ಟರೇ ಆಗ್ಬೋದು ಫಾರೆಸ್ಟ್ ಫೈರ್ಸ್ ಆಗ್ಬೋದು ಲ್ಯಾಂಡ್ ಸ್ಲೈಡ್ ಆಗ್ಬೋದು ಫ್ಲಡ್ಸೇ ಆಗ್ಬೋದು ಅಥವಾ ಕಾಲು ತುಳಿತ ನಮ್ಮ ಸ್ಟೇಡಿಯಮ್ಮಲ್ಲಿ ಕಂಡು ಎಂಥದೇ ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ಮತ್ತು ಜನ ಪಬ್ಲಿಕ್ ಎಲ್ಲರೂ ಒಟ್ಟು ಕೂಡಿ ಯಾವ ರೀತಿಯ ಒಂದು ಪ್ರಾಣ ನಷ್ಟವನ್ನು ಕಡಿಮೆ ಮಾಡಬಹುದು ಅಥವಾ ಗಾಯಪಟ್ಟವರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು ಅನ್ನೋದನ್ನು ಒಂದು ಓವರ್ ಆಲ್ ವ್ಯೂಗೋಸ್ಕರ ಈ ಮೂರು ದಿನದ ಕಾರ್ಯಕ್ರಮವನ್ನು ಕಮ್ ಇನ್ ಅ ವೆರಿ ವೆರಿ ಅಪ್ರೋಪ್ರಿಯೇಟ್ ಟೈಮ್ ವೆದ್ ಡಿಸಾಸ್ಟರ್ಸ್ ಆರ್ ಇನ್ಕ್ರೀಸಿಂಗ್ ಟು ವೇರಿಯಸ್ ರೀಸನ್ಸ್ ಇನ್ಕ್ಲೂಡಿಂಗ್ ಕ್ಲೈಮೇಟ್ ಚೇಂಜ್ ಆ್ಯಂಡ್ ಬ್ರಿಂಗಿಂಗ್ ಕಮ್ಯುನಿಟಿ ಇನ್ ಡಿಸಾಸ್ಟರ್ ಇಸ್ ಅ ಫೋರ್ಫ್ರಂಟ್ ಥಿಂಗ್ ಆ್ಯಂಡ್ ಅ ಮಸ್ಟ್ ವಿದೌಟ್ ಕಮ್ಯುನಿಟಿ ಡೋಂಟ್ ಎಕ್ಸ್ಪೆಕ್ಟ್ ಎನಿಥಿಂಗ್ ಟು ಹ್ಯಾಪನ್ They are the sa uh, saviors. They are the people on ground who know actually what to be done. They are connected to the soil. They're son of the soil, daughter of the soil. They know each and every nook and corner of the society wherein they are living. And the best part is when they are son or daughter of the soil, the connect is more. They know better they, what to do, what language, what where to go, how to do about it. They know exactly. ಯಾಕೆಂದ್ರೆ ಇವತ್ತು ಮಾತಾಡಿದ ಹಲವಾರು ವಿಷಯಗಳಲ್ಲಿ ಯಾವ ಒಂದು ವಿಕೋಪ ವಿಪತ್ತುಗಳನ್ನು ಮಾತಾಡಿದ್ವೋ ಅವೆಲ್ಲ ಹೆಚ್ಚಿನ ಪಾಲು ಮನುಷ್ಯನ ಒಂದು ಚಟುವಟಿಕೆಯನ್ನು ಆಗ್ತಿರುವಂಥದ್ದು ಹಾಗಾಗಿ ಈ ಸಂದರ್ಭದಲ್ಲಿ ಅದನ್ನು ಹೇಗೆ ನಾವು ಅದ್ರ ಹೊಂದ್ಕೊಂಡು ನಾವು ಹೆಜ್ಜೆ ಹಾಕಬೇಕು ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಒಂದು ಜೀವರಕ್ಷಾ ಸಂಸ್ಥೆಯಿಂದ ಮತ್ತು ಹಲವಾರು ಸಂಘ ಸಂಸ್ಥೆಗಳು ಗೌರ್ಮೆಂಟ್ ನಾನ್ ಗೌರ್ಮೆಂಟ್ ಎಲ್ಲ ಸೇರಿವತ್ತೇನು ಆಗಿದೆ ಇದು ಒಂದು ಒಂದು ಬಹಳ ದೊಡ್ಡ ಒಂದು ಯಶಸ್ಸು ಅಂದ್ರೆ ಇಲ್ಲಿ ಸ್ಟೇಕ್ಸ್ ಐ ಪ್ರೊಫೆಸರ್ ನಾಗಪುರ್ ಅರ ಗಮೆಂಟ್ ಆಫ್ ಇಂಡಿಯಾ ಓನ್ಲಿ ಕಾಲೇಜ್ ಇನ್ ದಿ ಕಂಟ್ರಿ ವಿಚ್ ಕೋರ್ಸ್ ಅಂಡ್ ದಿಸ್ ಕಾಲೇಜ್ ಇಸ್ ಆಫರಿಂಗ್ ದಿ ಟ್ರೈನಿಂಗ್ ಫಾರ್ ದ ಇನ್ ಸರ್ವಿಸ್ ಪೀಪಲ್ ಆಫ್ ದ ಫೈರ್ ಸರ್ವಿಸಸ್ So after having these mandatory courses, they get the promotion and the cap capacity building in the regular fire services.